ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಓವರ್ ಆಲ್ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಬಜೆಟ್ಗೆ ಸಂಬಂಧಪಟ್ಟಂತೆ ಅಂಡ್ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಕೆಲವು ಬ್ರೇಕಿಂಗ್ ನ್ಯೂಸ್ಗಳು ಬಂದಿದ್ದಾವೆ ಇವತ್ತು. ಅವುಗಳ ಬಗ್ಗೆ ಒಂದಷ್ಟು ವಿಚಾರವನ್ನು ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಇಲ್ಲಿ ಯಾವುದೇ ಕಂಪನಿಯ ರಿಸಲ್ಟ್ ಅನ್ನ ಕವರ್ ಮಾಡ್ತಾ ಇಲ್ಲ. ಓವರ್ ಆಲ್ ಸೆಕ್ಟರ್ಸ್ ಹಾಗೂ ಮಾರ್ಕೆಟ್ಗೆ ಸಂಬಂಧಪಟ್ಟಂತ ಅಪ್ಡೇಟ್ ಗಳನ್ನ ನೋಡೋಣ. ಗೆಳೆಯರಿ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇದಾಗಿ ಟ್ರಂಪ್ಗೆ ಸಂಬಂಧಪಟ್ಟಂತ ಒಂದು ಸುದ್ದಿ ನೋಡಬಹುದು. Trump's policies may result in lower oil prices, H P C L shares best position, says Nomura. ನೊಮುರಾದವರು Trump policies ಬಗ್ಗೆ ಮಾತಾಡಿದರೆ, ಎಸ್ಪೆಷಲಿ ಇಲ್ಲಿ ಮಾತಾಡಿರೋದು ಆಯಿಲ್ ಪ್ರೈಸಸ್ಗೆ ಸಂಬಂಧಪಟ್ಟಂತೆ. ಟ್ರಂಪ್ ಪಾಲಿಸೀಸ್ ಏನಿದೆ, ಅಮೆರಿಕದಲ್ಲಿ ಎಷ್ಟು ದಿನ ವೆನಿಜುವೆಲಾ ಇಂದ ಆಯಿಲ್ ಅನ್ನ ಬೈ ಮಾಡ್ತಾ ಇದ್ರು. ಇವರು ನಮ್ಮಲ್ಲೇ ಆಯಿಲ್ ಸಾಕಷ್ಟಿದೆ, ನಾವು ಅದನ್ನ ಡ್ರಿಲ್ ಮಾಡಿ ಆಚೆ ತೆಗೆದು ಬಳಸಬೇಕು. ಇದನ್ನ ನಾವು ಮಾಡೋದ್ರಿಂದ ನಮ್ಮ ಇನ್ಫ್ಲೇಷನ್ ಕೂಡ ಕಂಟ್ರೋಲ್ ಆಗುತ್ತೆ. ಇದರಿಂದ ನಮ್ಮ ಜನರಿಗೆ ಕಡಿಮೆ ಪ್ರೈಸ್ ಅಲ್ಲಿ ಗೂಡ್ಸ್ ಸಿಗುತ್ತೆ. ಈ ರೀತಿಯ ಸ್ಟ್ರಾಟಜಿಯನ್ನ ಇಟ್ಕೊಂಡಿರೋರು. ಹಾಗಾಗಿ ಆಯಿಲ್ ಪ್ರೈಸಸ್ ಡಿಮಾಂಡ್ ಅನ್ನ ಕಳ್ಕೊಳ್ಳುತ್ತೆ. ಅಂದ್ರೆ ಎಸ್ಪೆಷಲಿ ಯು ಎಸ್ ಬೈ ಮಾಡ್ತಿದ್ದಂತ ಆಯಿಲ್ ಕಡಿಮೆ ಆಗುವಂತ ಚಾನ್ಸಸ್ ಇರುತ್ತೆ. ಯಾಕೆಂತಂದ್ರೆ ಅವರು ತಾವೇ ಡ್ರಿಲ್ ಮಾಡಿ ತೆಗೆದು ಬಳಸೋದಕ್ಕೆ ಶುರು ಮಾಡಿದ್ರು ಅಂತಂದ್ರೆ ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಲ್ಲಿ ಬೇಡಿಕೆ ಕಡಿಮೆ ಆಗುತ್ತೆ. ಯಾಕಂದ್ರೆ ಅವರು ಅತಿ ಹೆಚ್ಚು ಬಳಸ್ತಾ ಇದ್ದಾರೆ. ಹಾಗಾಗಿ ಇದು ಆಯಿಲ್ ಪ್ರೈಸಸ್ ಅನ್ನ ಡೌನ್ಗೆ ತಗೊಂಡೋಗ್ಬೋದು. ಅದರಿಂದ ಎಚ್ ಪಿ ಸಿ ಎಲ್ಗೆ ಬೆನಿಫಿಟ್ ಆಗ್ಬೋದು ಅನ್ನೋದು ಅಂತ ರಿಪೋರ್ಟ್ ಅನ್ನ ನೋಮೂರಾದವರು ಕೊಡ್ತಿದ್ದಾರೆ. ಈ ಆರ್ಟಿಕಲ್ ಅಲ್ಲಿ ಸಾಕಷ್ಟು ವಿಚಾರವನ್ನ ಇಲ್ಲಿ ಡಿಸ್ಕಸ್ ಮಾಡಿದ್ದಾರೆ. ಒಂದ್ಸಲ ಬೇಕಿದ್ರೆ ಎಕನಾಮಿಕ್ ಟೈಮ್ಸ್ ವೆಬ್ಸೈಟ್ ಅಲ್ಲಿ ಸಿಗುತ್ತೆ, ಒಂದ್ಸಲ ಓದೋಕೆ ಪ್ರಯತ್ನ ಪಡ್ಬೋದು. ಇನ್ ಕೇಸ್ ಯಾರಾದ್ರೂ ಎಚ್ ಪಿ ಸಿ ಎಲ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ, ಇನ್ವೆಸ್ಟ್ ಮಾಡಿಲ್ಲ ಅಂದ್ರೂ ಓದ್ಬೋದು, ಅದರಲ್ಲೇನು ತಪ್ಪಿಲ್ಲ ವಿಷಯ ತಿಳ್ಕೊಳ್ಳೋಕೆ. ಜೊತೆಗೆ ನಾನು ಕೂಡ ಎಚ್ ಪಿ ಸಿ ಎಲ್ ಅಲ್ಲಿ ಇನ್ವೆಸ್ಟ್ ಮಾಡಿಲ್ಲ, ಇನ್ವೆಸ್ಟ್ ಮಾಡುವಂತ ಐಡಿಯಾ ಕೂಡ ಇಲ್ಲ ನೋಮೂರಾದವರು ಹೇಳಿದ್ರು ಅಂತ. ಯಾಕೆ ಇದನ್ನ ಕವರ್ ಮಾಡ್ತಿದ್ದೀನಿ ಅಂತಂದ್ರೆ, ಎಸ್ಪೆಷಲಿ ಇದು ಕೆಲವು ವಿಚಾರವಾಗಿ ಪಾಸಿಟಿವ್ಸ್ ಅನ್ನ ತರುತ್ತೆ. ಎಸ್ಪೆಷಲಿ ನಾವು ಇನ್ಫ್ಲೇಷನ್ ಜೊತೆಗೆ ಫೈಟ್ ಮಾಡ್ತಾ ಇದೀವಿ. ಇಂತಹ ಸಂದರ್ಭದಲ್ಲಿ ಆಯಿಲ್ ಪ್ರೈಸ್ ರೆಡ್ಯೂಸ್ ಆಗೋದು ಇನ್ಫ್ಲೇಷನ್ ಅನ್ನ ಕಂಟ್ರೋಲ್ ಮಾಡುತ್ತೆ, ರೆಡ್ಯೂಸ್ ಮಾಡುತ್ತೆ ಅನ್ನೋದಾದ್ರೆ ಖಂಡಿತ ಅದು ಓವರ್ ಆಲ್ ಮಾರ್ಕೆಟ್ಗೆ, ಓವರ್ ಆಲ್ ಎಕಾನಮಿಗೆ ಬಿಗ್ ಪ್ಲಸ್ ಪಾಯಿಂಟ್ ಆಗುತ್ತೆ ನಮ್ಮ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೂ ಕೂಡ. ಹಾಗಾಗಿ ಆಯಿಲ್ ಪ್ರೈಸಸ್ ಡೌನ್ ಆಗೋದು ಖಂಡಿತ ನಮಗೆ ಒಳ್ಳೆ ಸುದ್ದಿ ಆಗುತ್ತೆ. ಯಾಕಂದ್ರೆ ನಾವು ಜಾಸ್ತಿ ಇಂಪೋರ್ಟ್ ಮಾಡ್ಕೊಳ್ಳೋದ್ರಿಂದ ಸಾಕಷ್ಟು ವ್ಯತ್ಯಾಸಗಳು ಆಗ್ತಾ ಇರುತ್ತೆ ಎಕನಾಮಿಕ್ ಆಕ್ಟಿವಿಟೀಸ್ ಮೇಲೆ. ಹಾಗಾಗಿ ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು, ಟ್ರಂಪ್ ಅವರ ಅಧಿಕಾರಾವಧಿಯಲ್ಲಿ ನಾವು ನೋಡಬಹುದಾಗಿರುವಂತದ್ದು. ನೆಕ್ಸ್ಟ್ ಮುಂದುವರಿಯೋದಾದ್ರೆ ಬಜೆಟ್ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ನೋಡಬಹುದು. ಇವೆಲ್ಲನೂ ಕೂಡ ರಿಪೋರ್ಟ್ಸ್ ಮೂಲಕ ಬರುವಂತ ನ್ಯೂಸ್, ಎಸ್ಪೆಷಲಿ ಬಜೆಟ್ಗೆ ಸಂಬಂಧಪಟ್ಟಂತೆ. ಯಾಕಂದ್ರೆ ನಮಗೆ ಪ್ರಾಪರ್ ಆಗಿ ಗೊತ್ತಾಗೋದು ಫೆಬ್ರವರಿ ಒಂದನೇ ತಾರೀಕೆ. ಅಲ್ಲಿವರೆಗೂ ನಮಗೆ ಪ್ರಾಪರ್ ಆಗಿ ಗೊತ್ತಿರೋದಿಲ್ಲ, ಎಲ್ಲಾನು ಕೂಡ ರಿಪೋರ್ಟ್ಸ್ ಮೂಲಕ ಎಕ್ಸ್ಪೆಕ್ಟೇಷನ್ಸ್ ಆಗಿರುತ್ತೆ ಬರುವಂತದ್ದು. ನೋಡಬಹುದು, India set to raise farm budget by over fifteen percent, biggest increase in six years. Agriculture ಸೆಕ್ಟರ್ಗೆ allocate ಮಾಡುವಂತ ಬಜೆಟ್ ಅನ್ನ ಬಹುಶಃ ಫಿಫ್ಟೀನ್ ಪರ್ಸೆಂಟ್ ಹೆಚ್ಚು ಮಾಡಬಹುದು ಅನ್ನೋಂತ ಎಕ್ಸ್ಪೆಕ್ಟೇಷನ್. ಎಷ್ಟರ ಮಟ್ಟಿಗೆ ಹೆಚ್ಚು ಮಾಡ್ತಾರೋ ಗೊತ್ತಿಲ್ಲ.
ಬಟ್ ಎಕ್ಸ್ಪೆಕ್ಟೇಷನ್ ಅದರಲ್ಲೂ ಲಾಸ್ಟ್ ಸಿಕ್ಸ್ ಇಯರ್ಸ್ ಅಲ್ಲಿ ಅತಿ ಹೆಚ್ಚು ಅಲೋಕೇಟ್ ಮಾಡ್ದಂಗೆ ಆಗುತ್ತೆ in case fifteen percent hike ಮಾಡಿದ್ರೆ. ಸೊ ಅದನ್ನ ನೋಡಬಹುದು. Two government sources said, marking the biggest increase in six years as it tries to boost rural incomes to and curb inflation. Especially ಈಗ ಸಮಸ್ಯೆಗಳಾಗ್ತಾ ಇರೋದು ರೂರಲ್ ಸ್ಪೆಂಡಿಂಗ್ ಕಡಿಮೆ ಆಗ್ತಿದೆ ಅನ್ನೋದು. ಸೊ ರೂರಲ್ ಸ್ಪೆಂಡಿಂಗ್ ಯಾಕೆ ಕಡಿಮೆ ಆಗ್ತಿದೆ ಅಂದ್ರೆ ಇನ್ಕಮ್ ಕಡಿಮೆ ಆಗ್ತಿದೆ, ಸ್ಪೆಂಡಿಂಗ್ ಕಡಿಮೆ ಆಗ್ತಿದೆ. ಅಬ್ವಿಯಸ್ಲಿ ಜನಕ್ಕೆ ಇನ್ಕಮ್ ಜಾಸ್ತಿ ಆದ್ರೆ ಸ್ಪೆಂಡಿಂಗ್ ಕೂಡ ಜಾಸ್ತಿ ಆಗುತ್ತೆ. ಹಾಗಾಗಿ ರೂರಲ್ ಸ್ಪೆಂಡಿಂಗ್ ಅನ್ನ ಜಾಸ್ತಿ ಮಾಡಬೇಕು ಅಥವಾ ರೂರಲ್ ಕನ್ಸಂಪ್ಷನ್ ಜಾಸ್ತಿ ಮಾಡಬೇಕು ಅಂತಂದ್ರೆ ಜನರಿಗೆ ಸಿಗುವಂತ ಕೆಲಸಗಳು ಜಾಸ್ತಿ ಆಗ್ಬೇಕು, ಅವರ ಕೈಯಲ್ಲಿ ಹಣ ಬರಬೇಕು, ಆಗ ಮಾತ್ರ ಸ್ಪೆಂಡಿಂಗ್ ಜಾಸ್ತಿ ಮಾಡಕ್ ಸಾಧ್ಯ. ಸೊ ಆ ನಿಟ್ಟಿನಲ್ಲಿ ಪ್ರಯತ್ನ ಪಡೋದಕ್ಕೆ ಫಿಫ್ಟೀನ್ ಪರ್ಸೆಂಟ್ ಜಾಸ್ತಿ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ನೋಡೋಣ ಎಷ್ಟು ಮಟ್ಟಿಗೆ ಮಾಡುತ್ತೆ ಸರ್ಕಾರ ಅಂತ. ಇನ್ನು ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ನೋಡಬಹುದು, India Inc seeks an easier tax regime and fewer compliances under Modi three point O, shows M C Deloitte C E O survey. Money Control ಹಾಗೂ ಡೆಲಾಯ್ಟ್ ಅವರು ಜಾಯಿಂಟ್ ಆಗಿ ಒಂದು ಸಿಇಒ ಸರ್ವೆ ಕಂಡಕ್ಟ್ ಮಾಡಿದ್ದಾರೆ. ಅಂದ್ರೆ ದೊಡ್ಡ ದೊಡ್ಡ ಕಂಪನಿಗಳ ಸಿಇಒಗಳನ್ನ ಪ್ರಶ್ನೆಗಳನ್ನ ಕೇಳೋದು, ಒಂದು ಕ್ವಶನ್ ರೆಡಿ ಮಾಡ್ಕೊಂಡಿರ್ತಾರೆ, ಒಂದಷ್ಟು ಪ್ರಶ್ನೆಗಳಿರುವಂತದ್ದನ್ನ ಎಲ್ರಿಗೂ ಕೂಡ ಆ ಪ್ರಶ್ನೆಗಳನ್ನ ಕೇಳೋದು, ಯಾರು ಯಾವ ರೀತಿಯ ಮಾತುಗಳನ್ನ ಹೇಳ್ತಾರೆ ಅದ್ರ ಮೇಲೆ ಒಂದು ರಿಪೋರ್ಟ್ ಅನ್ನ ರೆಡಿ ಮಾಡಿ ಬಿಡೋದು. ಇಲ್ಲಿ ಟ್ಯಾಕ್ಸ್ ರಿಜೈಮ್ ಬಗ್ಗೆ ಮಾತುಗಳು ಕೇಳಿ ಬಂದಿದ್ದಾವೆ ನೋಡಬಹುದು. ಈಸಿಯರ್ ಟ್ಯಾಕ್ಸ್ ರಿಜೈಮ್ ಮಾಡಿ ಎನ್ನುವಂತ ಮಾತುಗಳು ಸಿಇಒ ಸರ್ವೆಯಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ ನೋಡಬಹುದು. An overwhelming ninety one percent of C E Os polled in a Moneycontrol Deloitte survey of forty five C E Os across industries have asked for an easier tax and compliance regime to make it easier to do business in India. Business ಗೆ ಸಂಬಂಧಪಟ್ಟಂತೆ ಟ್ಯಾಕ್ಸ್ ಅಂಡ್ ಕಂಪ್ಲೈನ್ಸ್ ರೆಜೈಮ್ ಏನಿದೆ ಅದನ್ನ ಈಸಿ ಮಾಡಿ, ಸಾಕಷ್ಟು ಕಾಂಪ್ಲಿಕೇಶನ್ಸ್ ಇರುತ್ತೆ, ಹಾಗಾಗಿ ಅದನ್ನ ಈಸಿ ಮಾಡಿದ್ರೆ ಬೆಟರ್ ಆಗಿರುತ್ತೆ ಅನ್ನೋದನ್ನ ನೈಂಟಿ ಒನ್ ಪರ್ಸೆಂಟ್ ಸಿಇಒಸ್ ಹೇಳಿದ್ದಾರೆ. ನೋಡೋಣ ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಏನಾದ್ರೂ ಅನೌನ್ಸ್ಮೆಂಟ್ ಗಳು ಬಜೆಟ್ ಅಲ್ಲಿ ಬರುತ್ತವಾ ಅಂತ. ಇನ್ನು ಎರಡನೇ ನ್ಯೂಸ್ಗೆ ನಾವು ಬರೋದಾದ್ರೆ ಬಜೆಟ್ ಗೆ ಸಂಬಂಧಪಟ್ಟಂತೆ ಅಥವಾ ಸಿಇಒ ಸರ್ವೆಗೆ ಸಂಬಂಧಪಟ್ಟಂತೆ, ಸಾರಿ ಸಿಇಒ ಸರ್ವೆಗೆ ಸಂಬಂಧಪಟ್ಟಂತೆ ನೋಡಿದ್ರೆ ಜಿ ಡಿ ಪಿ ಗ್ರೋತ್ ಬಗ್ಗೆ ಇಲ್ಲಿ ಪ್ರಶ್ನೆಯನ್ನ ಕೇಳಿದ್ದಾರೆ ನೋಡಬಹುದು. C E O survey shows fifty five point six percent C E Os optimistic G D P will grow at six point five to seven percent in F Y twenty five twenty six. ಈ ವರ್ಷ ಆರೂವರೆಯಿಂದ ಏಳು ಪರ್ಸೆಂಟ್ ವರೆಗೂ ಇಂಡಿಯಾದ ಜಿ ಡಿ ಪಿ ಗ್ರೋ ಆಗ್ಬೋದು ಅನ್ನುವಂಥದ್ದನ್ನ ಹೇಳ್ತಿದ್ದಾರೆ. ಅದರಲ್ಲಿ fifty five percent C E Os optimistic ಆಗಿದ್ದಾರೆ, ಅಂದ್ರೆ ಅರೌಂಡ್ ಆರೂವರೆಯಿಂದ ಏಳು ಪರ್ಸೆಂಟ್ ವರೆಗೂ ಜಿ ಡಿ ಪಿ ಗ್ರೋ ಆಗ್ಬೋದು ಅನ್ನುವಂತ ಮಾತನ್ನ ಇವರು ಹೇಳ್ತಿದ್ದಾರೆ. ಹಾಗೆ ಇತ್ತೀಚಿನ ಡೌನ್ ಪರ್ಫಾರ್ಮೆನ್ಸ್ ಏನಿದೆ especially G D P growth ಅಲ್ಲಿ, ಅದನ್ನ ಶಾರ್ಟ್ ಟರ್ಮ್ ಬ್ಲಿಫ್ ಅಂತ ಕೂಡ ಹೇಳಿದ್ದಾರೆ. ಲಾಂಗ್ ಟರ್ಮ್ ಅಲ್ಲಿ ಆಸ್ ಯೂಶುವಲ್ ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಗುತ್ತೆ. ಈಗ ಬಂದಿರುವಂತ ಡೌನ್ ಪರ್ಫಾರ್ಮೆನ್ಸ್ ಏನಿದೆ especially G D P growth ಅಲ್ಲಿ, ಅದು ಶಾರ್ಟ್ ಟರ್ಮ್ ಬ್ಲಿಫ್ ಅಷ್ಟೇ. ಆ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಖಂಡಿತ ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಅನ್ನೋ ಮಾತನ್ನು ಕೂಡ ಈ ಸಿಇಒ ಸರ್ವೇದಲ್ಲಿ ಸಿಇಒ ಹೇಳಿದ್ದಾರೆ. ನಂತರ ವರ್ಲ್ಡ್ ಎಕನಾಮಿಕ್ ಫೋರಂ ಕಡೆ ಬಂದ್ರೆ ನೋಡಬಹುದು, ಮಹಾರಾಷ್ಟ್ರ ಬಿಗ್ ಧಮಾಕನೆ ಕ್ರಿಯೇಟ್ ಮಾಡಿದೆ ಅಂತ ಹೇಳ್ಬೋದು. ಯಾಕಂದ್ರೆ ನೋಡಬಹುದು, Maharashtra secures rupees sixteen lakh crore M O Us at Davos to boost U S D one trillion dollar economy goal. So big big ಅಂತಾನೆ ಹೇಳ್ಬೋದು. ಹದಿನಾರು ಲಕ್ಷ ಕೋಟಿ ಎಂ ಒ ಯುಸ್ ಅಂತಂದ್ರೆ it's not a small deal. ಈಗಾಗಲೇ ನಾವು ನಿನ್ನೆ ಒಂದಷ್ಟು ನೋಡಿದ್ವಿ. ನಿನ್ನೆ ಆರು ಲಕ್ಷ ಕೋಟಿ ಒಪ್ಪಂದದ ಬಗ್ಗೆ ನಾನು ಕವರ್ ಮಾಡಿದ್ದೆ. ಇವಾಗ ನೋಡಬಹುದು ಹದಿನಾರು ಲಕ್ಷ ಕೋಟಿ ಆಗಿದೆ ಇವತ್ತಿನ ಅಪ್ಡೇಟೆಡ್. ಸೊ ಭರ್ಜರಿಯಾಗಿ ಒಪ್ಪಂದಗಳನ್ನ ಮಹಾರಾಷ್ಟ್ರ ಸರ್ಕಾರ ಮಾಡ್ಕೊಳ್ತಾ ಇದೆ ಮಹಾರಾಷ್ಟ್ರದಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಲಿಕ್ಕೆ. ಇದು ಸ್ಟೇಟ್ ಎಕಾನಮಿಗೂ ಕೂಡ ಬಿಗ್ ಕಾಂಟ್ರಿಬ್ಯೂಷನ್ ಅನ್ನ ಮಾಡುತ್ತೆ. ಇಲ್ಲಿ ಹದಿನಾರು ಲಕ್ಷ ಕೋಟಿ ಒಪ್ಪಂದ ಆಗಿದೆ. ಅದರಲ್ಲಿ ಹದಿನಾರು ಲಕ್ಷ ಕೋಟಿನೂ ಇನ್ವೆಸ್ಟ್ಮೆಂಟ್ ಆಗುತ್ತಾ ಬಿಡುತ್ತಾ ಅದು ಬೇರೆ ವಿಚಾರ. ಅದರಲ್ಲಿ ಅರ್ಧ ಆದ್ರೂ ಕೂಡ, ಎಂಟು ಲಕ್ಷ ಕೋಟಿ ಆದ್ರೂ ಕೂಡ ಬಿಗ್ ಡೆವಲಪ್ಮೆಂಟ್ಸ್ ಆಗುತ್ತೆ. ಸೊ ತುಂಬಾನೇ ಅಗ್ರೆಸಿವ್ ಆಗಿ ಒಪ್ಪಂದಗಳನ್ನ ಮಹಾರಾಷ್ಟ್ರ ಸರ್ಕಾರ ಮಾಡ್ಕೊಂಡಿದೆ. ಯೂಶಲಿ ಕಂಪನೀಸ್ ಯಾವಾಗ ಒಪ್ಪಂದಗಳನ್ನ ಮಾಡ್ಕೊಳ್ತವೆ? ಅಲ್ಲಿ ಬಿಸ್ನೆಸ್ ಎನ್ವಿರಾನ್ಮೆಂಟ್ ಚೆನ್ನಾಗಿದ್ದಾಗ, ಆ ಸರ್ಕಾರ ಕೇಪಬಲ್ ಇದೆಯಾ ಕಂಪನಿಗಳಿಗೆ ಬೇಕಾಗಿರುವಂತ ಬೇಸಿಕ್ ಅಮ್ಯುನಿಟೀಸ್ ಅನ್ನ ಕೊಡ್ಲಿಕ್ಕೆ, ಅದನ್ನ ನೋಡ್ತಾರೆ. ಜೊತೆಗೆ ಎಷ್ಟು ದಿನದಲ್ಲಿ ಎಲ್ಲ ಅಪ್ರೂವಲ್ಸ್ ಆಗ್ಬೋದು. ಯಾಕಂದ್ರೆ ಯಾವುದೇ ಒಂದು ಕಂಪನಿ ಬಂದು ತನ್ನ ಪ್ಲಾಂಟ್ ಅನ್ನ ಇಲ್ಲಿ ಸ್ಥಾಪನೆ ಮಾಡುತ್ತೆ ಅಥವಾ ಇನ್ವೆಸ್ಟ್ಮೆಂಟ್ ಅನ್ನ ಮಾಡುತ್ತೆ ಅಂತಂದ್ರೆ ಅದಕ್ಕೆ ಬೇಕಾಗಿರೋದು ಫಾಸ್ಟ್ ಆಗಿ ಅಪ್ರೂವಲ್ಸ್ ಆಗ್ಬೇಕು. ಲ್ಯಾಂಡ್ ಅಕ್ವಿಸಿಷನ್ ಆಗ್ಬೋದು ಅಥವಾ ಲ್ಯಾಂಡ್ ಕೊಡೋದಾಗ್ಬೋದು ಕಂಪನಿಗೆ. ಹಾಗೆ ಬೇರೆ ಬೇರೆ ಅಪ್ರೂವಲ್ಸ್ ಬೇಕಾಗುತ್ತೆ. ಹತ್ತಾರು ಅಪ್ರೂವಲ್ಸ್ ಇರುತ್ತೆ. ಹತ್ತಾರು ಅನ್ನೋದಕ್ಕಿಂತ ನೂರಾರು ಅಂದ್ರೂ ಕೂಡ ತಪ್ಪೇನಲ್ಲ. ಯಾಕಂದ್ರೆ ಅಷ್ಟೊಂದು ಅಪ್ರೂವಲ್ಸ್ ಇರುತ್ತೆ ನಮ್ಮ ದೇಶದಲ್ಲಿ ಯಾವ್ದಾದ್ರು ಒಂದು ಕಂಪನಿ ಹೊಸ ಪ್ಲಾಂಟ್ ಅನ್ನ ಒಂದು ರಾಜ್ಯದಲ್ಲಿ ತೆರಿಬೇಕು ಅಂತಂದ್ರೆ. ಎಲ್ಲಿ ಫಾಸ್ಟ್ ಆಗಿ ಈ ಅಪ್ರೂವಲ್ ಸಿಗುತ್ತೋ ಅಂತ ಕಡೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡುವಂತ ಪ್ರಿಫರೆನ್ಸ್ ಮಾಡ್ತಾರೆ ಇನ್ವೆಸ್ಟರ್ಸ್. ಅದು ಕರ್ನಾಟಕ ಆದ್ರೂ ಸರಿ, ಮಹಾರಾಷ್ಟ್ರ ಆದ್ರೂ ಸರಿ, ಗುಜರಾತ್ ಆದ್ರೂ ಸರಿ. ಗುಜರಾತ್ ಯಾಕೆ ತುಂಬಾನೇ ಮುನ್ನೆಲೆಯಲ್ಲಿರುತ್ತೆ ಬಿಸ್ನೆಸ್ ವಿಚಾರದಲ್ಲಿ, ಇನ್ವೆಸ್ಟ್ಮೆಂಟ್ ವಿಚಾರದಲ್ಲಿ ಅಂತಂದ್ರೆ ಅಲ್ಲಿ ಅಪ್ರೂವಲ್ಸ್ ಫಾಸ್ಟ್ ಆಗುತ್ತೆ ಅನ್ನೋದು ಇನ್ವೆಸ್ಟರ್ಸ್ ಒಪಿನಿಯನ್. ಬಹುಶಃ ಒಂದು ವಿಡಿಯೋ ನೀವು ಕೂಡ ನೋಡಿರ್ಬೋದು, ಯೂಟ್ಯೂಬ್ ಅಲ್ಲಿ ಸಿಗುತ್ತೆ. ರತನ್ ಟಾಟಾ ಅವರು ನ್ಯಾನೋ ಪ್ಲಾಂಟ್ ಅನ್ನ ವೆಸ್ಟ್ ಬೆಂಗಾಲ್ ಇಂದ ಶಿಫ್ಟ್ ಮಾಡಬೇಕು ಅಂತ ನಿರ್ಧಾರ ಮಾಡಿದಾಗ ಅದು ಗುಜರಾತ್ಗೆ ಹೋಗುತ್ತೆ. ಯಾಕೆ ಅಂತಂದ್ರೆ ವಿತ್ ಇನ್ ತ್ರೀ ಡೇಸ್ ಅವ್ರಿಗೆ ಬೇಕಾಗಿರುವಂತ ಎಲ್ಲ ಅಪ್ರೂವಲ್ಸ್ ಅನ್ನ ಕೊಟ್ಟಿದ್ರು ಅಂತ ಹೇಳ್ತಾರೆ. ಸ್ವತಃ ಅವರದೇ ವಿಡಿಯೋ ಇದೆ, ಬೇಕಿದ್ರೆ ಒಂದ್ಸಲ ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿ. ಯಾವುದೇ ಸರ್ಕಾರ ಆದ್ರೂ ಸರಿ, ಅದು ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, ಜೆಡಿಎಸ್ ಇರ್ಲಿ ಅಥವಾ ಇನ್ಯಾವುದೇ ಪಕ್ಷ ಇರ್ಲಿ, ಬೇಕಾಗಿರೋದು ಕಂಪನೀಸ್ಗೆ ಒಳ್ಳೆ ಎನ್ವಿರಾನ್ಮೆಂಟ್, ಫಾಸ್ಟ್ ಆಗಿ ಆಗುವಂತ ಕೆಲಸ. ಅದಿದ್ರೆ ಖಂಡಿತ ಕಂಪನೀಸ್ ಎಲ್ಲಿ ಬೇಕಾದ್ರೂ ಇನ್ವೆಸ್ಟ್ ಮಾಡ್ತಾರೆ. ಹಾಗಾಗಿನೇ ಗುಜರಾತ್ ಮುಂಚೂಣಿಯಲ್ಲಿ ಇರ್ತಾ ಇತ್ತು ಇನ್ವೆಸ್ಟ್ಮೆಂಟ್ ಅನ್ನ ಅಟ್ರಾಕ್ಟ್ ಮಾಡೋದ್ರಲ್ಲಿ. ಈಗ ಮಹಾರಾಷ್ಟ್ರ ಕೂಡ ಭರ್ಜರಿಯಾಗಿ ಅಟ್ರಾಕ್ಟ್ ಮಾಡ್ತಾ ಇದೆ. ನೋಡೋಣ ಎಷ್ಟು ಮಟ್ಟಿಗೆ ಇದೆಲ್ಲಾನು ಕೂಡ ಆಗುತ್ತೆ ಅಂತ. ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ, ಅಗೇನ್ ಇನ್ನೊಂದು ನ್ಯೂಸ್ ದಾವೋಸ್ ಇಂದಾನೆ ಬಂದಿರುವಂತದ್ದು, ಜೆ ಎಸ್ ಡಬ್ಲ್ಯೂ ಗ್ರೂಪ್ ಇಂದ. ನೋಡಬಹುದು, J S W Group to invest fifty billion dollar in next five years to fuel expansion plans. J S W Group ಇಂದ ಬಂದಿರುವಂತದ್ದು, ಮುಂದಿನ ಐದು ವರ್ಷಗಳಲ್ಲಿ ಐವತ್ತು ಬಿಲಿಯನ್ ಡಾಲರ್ ಇನ್ವೆಸ್ಟ್ಮೆಂಟ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಕಂಪನಿ ಮಾಡಿದೆ. ಸೊ ಬಿಗ್ ಅನೌನ್ಸ್ಮೆಂಟ್ ಅಂತಾನೆ ಹೇಳ್ಬೋದು. ಎಸ್ಪೆಷಲಿ ನೋಡಬಹುದು ಏನೆಲ್ಲ ಬಿಸ್ನೆಸ್ ಗೆ ಸಂಬಂಧಪಟ್ಟಂತೆ ಇವರು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ ಅಂತ. Key sectors including steel, energy and electric vehicles. ಈ ಮೂರು ಕೀ ಸೆಕ್ಟರ್ಸ್ ಅಲ್ಲಿ ಐವತ್ತು ಬಿಲಿಯನ್ ಡಾಲರ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಸ್ವತಃ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವಂತಹ ಪಾರ್ಥ್ ಜಿಂದಾಲ್ ಅವರು ಮಾಡಿದ್ದಾರೆ. ಸೊ ಜೆ ಎಸ್ ಡಬ್ಲ್ಯೂ ಗ್ರೂಪ್ ನ ಹಲವು ಶೇರ್ಗಳಿದಾವೆ. ಜೆ ಎಸ್ ಡಬ್ಲ್ಯೂ ಎನರ್ಜಿ ಆಗ್ಬೋದು, ಜೆ ಎಸ್ ಡಬ್ಲ್ಯೂ ಸ್ಟೀಲ್ ಆಗ್ಬೋದು, ಈ ರೀತಿ ಹಲವು ಕಂಪನಿಗಳಿದಾವೆ. ಖಂಡಿತ ಅವುಗಳಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ಬೆನಿಫಿಟ್ ಅಂತೂ ಆಗುತ್ತೆ ಇನ್ವೆಸ್ಟ್ಮೆಂಟ್ ಮಾಡಿದ ನಂತರ. ನೆಕ್ಸ್ಟ್ ಸ್ಟಾಕ್ ಗೆ ಬರೋದಾದ್ರೆ, ಇದು ಮಜಗಾವ್ ಡಾಕ್ ಗೆ ಸಂಬಂಧಪಟ್ಟಂತ ಅಪ್ಡೇಟ್ ನೋಡಬಹುದು. ಇವತ್ತು ಆರು ಪರ್ಸೆಂಟ್ ಗಿಂತ ಜಾಸ್ತಿ ಅಪ್ ಆಗಿದೆ. Ministry of Defence submarine plan ಬಗ್ಗೆ ಅಪ್ರೂವಲ್ ಅನ್ನ ಮಾಡಿದೆ. ನೀವು ಇಲ್ಲಿ ನೋಡಬಹುದು, Ministry of Defence gave a go ahead to the company to move for the next stage of bidding for multi billion dollar submarine project. ಈ ನ್ಯೂಸ್ ಸ್ಟಾಕ್ ಅನ್ನ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ಲಿಕ್ಕೆ ಕಾರಣ ಆಗಿದೆ. ಎಸ್ಪೆಷಲಿ ಆನಂತರ ಪ್ರಾಫಿಟ್ ಬುಕಿಂಗ್ ಕಂಡು ಬಂದು one point four percent up ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ಇಲ್ಲಿ ನೋಡಬಹುದು, the Defence Ministry has moved ahead with a multi billion dollar plan to construct next generation conventional submarines in India with M D L.
Qualifying after technical trials and moving to the next stage of techno commercial negotiations. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಇವತ್ತು ಡೀಸೆಂಟ್ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇದೆಲ್ಲನೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಕಂಪನಿಗೆ ದೊಡ್ಡ ಮಟ್ಟದ ಲಾಭವನ್ನು ತರುವಂತ ಪ್ರಾಜೆಕ್ಟ್ಗಳು. ನೋಡೋಣ ಮುಂದುವರೆದ ಯಾವ ರೀತಿ ಅಪ್ಡೇಟ್ಗಳು ಬರ್ತವೆ ಅಂತ. ನಂತರ ಇನ್ನೊಂದು ಅಪ್ಡೇಟ್, ಇದೇನು ಯಾವುದೇ ಸ್ಟಾಕ್ಗೆ ಸಂಬಂಧಪಟ್ಟಂತ ಸುದ್ದಿ ಅಲ್ಲ, ಬಟ್ ಎಲ್ರಿಗೂ ಸಂಬಂಧಪಟ್ಟಂತ ಸುದ್ದಿ, ಎಸ್ಪೆಷಲಿ ಕ್ಯಾಬ್ ಅಲ್ಲಿ ಓಡಾಡೋರಿಗೆ. ನೋಡಬಹುದು, Government heat on Ola, Uber over differential pricing on iPhone, Android phones. ಅಂದ್ರೆ ಗವರ್ನಮೆಂಟ್ ಈ ಎರಡು ಕಂಪನಿಗಳಿಗೆ ಒಂದು ನೋಟಿಸ್ ಅನ್ನ ಇಶ್ಯೂ ಮಾಡಿದೆ. ಸೊ ಏನ್ ನೋಟಿಸ್ ಅಂತಂದ್ರೆ, ಈ ಕಂಪನೀಸ್ ಕ್ಯಾಬ್ ಅನ್ನ ಬುಕ್ ಮಾಡ್ಲಿಕ್ಕೆ ಓಪನ್ ಮಾಡಿದ್ರೆ ನೀವು ಯಾವ ಫೋನ್ ಅಲ್ಲಿ ಓಪನ್ ಮಾಡ್ತೀರಿ ಅದ್ರ ಮೇಲೆ ಪ್ರೈಸ್ ಅನ್ನ ತೋರಿಸ್ತಾ ಇದೆ ಅನ್ನುವಂತ ಕಂಪ್ಲೇಂಟ್ಸ್ ಬಂದಿದೆ. ಇನ್ ಕೇಸ್ ನೀವು ಐಫೋನ್ ಅಲ್ಲಿ ಓಪನ್ ಮಾಡಿದ್ರೆ, ಅಂದ್ರೆ ನೀವು ಐಫೋನ್ ಇಟ್ಕೊಂಡಿದ್ದೀರಿ ಅಂದ್ರೆ ಶ್ರೀಮಂತರು ಅನ್ನೋ ರೀತಿಯಲ್ಲಿ ಜಾಸ್ತಿ ಪ್ರೈಸ್ ತೋರಿಸೋದು, ನೀವು ಬುಕ್ ಮಾಡ್ತೀರಿ ಆಸ್ ಯೂಶುವಲ್ ಅಂತ. ನಿಮ್ಮ ಹತ್ರ ಬೇರೆ ಆಂಡ್ರಾಯ್ಡ್ ಮೊಬೈಲ್ ಇದ್ರೆ ಅದರಲ್ಲಿ ಕಡಿಮೆ ತೋರಿಸೋದು, ಈ ರೀತಿ ಡಿಸ್ಪಾರಿಟಿ ಇದನ್ನ ಮಾಡ್ತಾ ಇದೆ ಅನ್ನುವಂತ ಕಂಪ್ಲೇಂಟ್ಸ್ ಬಂದಿದ್ದಾವೆ. ಸೊ ಹಾಗಾಗಿ ಸರ್ಕಾರ ಇವುಗಳಿಗೆ ನೋಟಿಸ್ ಅನ್ನ ಇಶ್ಯೂ ಮಾಡಿದೆ ಇದಕ್ಕೆ ಸಂಬಂಧಪಟ್ಟಂತೆ. ಖಂಡಿತ ಈ ರೀತಿ ಮಾಡ್ತಿದ್ದಾರೆ ಅಂದ್ರೆ ಅದು ತಪ್ಪೆ. ಕೆಲವರು ಅಂದ್ಕೊಳ್ಬಹುದು, ಐಫೋನ್ ಇದೆ ಅಂದ್ರೆ ಶ್ರೀಮಂತರಾಗಿರ್ತಾರೆ ಬಿಡಿ, ಜಾಸ್ತಿ ಕೊಡ್ಲಿ ಅಂತ. ಖಂಡಿತ ಎಲ್ಲರೂ ಹಂಗೆ ಇರೋದಿಲ್ಲ. ಎಷ್ಟೋ ಜನ ಇ ಎಂ ಐ ಅಲ್ಲಿ ತಗೊಂಡಿರ್ತಾರೆ, ಹೌದಲ್ವಾ? ಒಂಥರ ಹೆಂಗಾಗಿದೆ ಸ್ಟೇಟಸ್. ಹಾಗಾಗಿ ಒಂದಷ್ಟು ಅಡ್ವಾಂಟೇಜಸ್ ಅಂಡ್ ಡಿಸ್ಅಡ್ವಾಂಟೇಜಸ್ ಇದ್ದೇ ಇರುತ್ತೆ. ಕಂಪನೀಸ್ ಅಡ್ವಾಂಟೇಜಸ್ ಆದ್ರೆ ಕನ್ಸ್ಯೂಮರ್ಸ್ಗೆ ಡಿಸ್ಅಡ್ವಾಂಟೇಜಸ್ ಇರುತ್ತೆ. ಈ ನಿಟ್ಟಿನಲ್ಲಿ ಸರ್ಕಾರ ಕ್ರಮಕ್ಕೆ ಮುಂದಾಗಿದೆ ಅಂತ ಹೇಳ್ಬೋದು ಇದಕ್ಕೆ ಸಂಬಂಧಪಟ್ಟಂತೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.